ನಾವು ಮಾತಾಡಕ್ಕೆ ಅವಕಾಶ ಇಲ್ಲ. ನಮ್ಮ ಅಣ್ಣ ಹೇಳ್ತಾ ಇದ್ರು, ಗುಡಿಪಲ್ಲಿಯಿಂದ NRS tomato ಒಂದು ಪಾಯ ಹಾಕಿದ್ರು ಅಂತ, ಅಡಿಪಾಯ. ಅದು ತುಂಬಾ ಇಷ್ಟ ಆಯ್ತು ನಮ್ಗೆ. ಇಲ್ಲಿಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಬ್ರದರ್ ಬರ್ಬೇಕಿತ್ತು, ಬರಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ನಮ್ಮ ನಾರಾಯಣ ಸಾಮಣ್ಣ ಹೇಳ್ತಾ ಇದ್ರು, ಕುಂಭಮೇಳಕ್ಕೆ ಹೋಗಿದ್ರೆ ನಮ್ಮ ಸತ್ಯಣ್ಣ. ಅದಕ್ಕೆ ಹೃದಯಪೂರ್ವಕ ಹೇಳ್ತಾ ಇದ್ದೀನಿ, ಈ ಕಾರ್ಯಕ್ರಮಕ್ಕೆ ನಡೆಸ್ಕೊಳ್ಳಿ, ಆರಾಮಾಗಿ ಹೋಗಿ ಅಂತ ದಯವಿಟ್ಟು ಹೇಳ್ತಾ ಇದ್ದೀನಿ. Thank you. ಆಗಮಿಸಿದ ಎಲ್ಲ ನಮ್ಮ ನಾಯಕರು ವಂದಿಸ್ತಾ, ಏನು ಇವತ್ತು ಗುಡಿಪಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಚಿಟ್ಟಿ ಅವರಿಗೆ ಮತ್ತು ಕಮ್ಮನಹಳ್ಳಿ ನರಸಿಂಹರೆಡ್ಡಿ ಅವರಿಗೆ ಆಗಮಿಸ್ತಾ, ಗೊಳ್ಳಹಳ್ಳಿ ವಿಶ್ವನಾಥ್ ಅವರಿಗೆ ಆಗಮಿಸ್ತಾ, ನಮ್ಮ ಗುಡಿಪಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಹರೀಶ್ ಅವರಿಗೆ ಆಗಮಿಸ್ತಾ, ಮತ್ತೆ ನಮ್ಮ ಗುಡಿಪಲ್ಲಿ ಸರ್ದಾರ್ ಅವರಿಗೆ ಆಗಮಿಸ್ತಾ, ಮತ್ತೆ ನಮ್ಮ ಪೆದ್ದೂರು ರಮಣನಿಗೆ ಆಗಮಿಸ್ತಾ, ಎಲ್ರಿಗೂ ಕ್ಷಮೆ ಇರಲಿ. ದಯವಿಟ್ಟು ಈ ವೇದಿಕೆಗೆ ಎಲ್ಲ ಆಗಮಿಸ್ತಾ ನಾಯಕರನ್ನು ವಂದಿಸ್ತಾ, ಏನ್ ಇವತ್ತು ನಮ್ಮ ನಗರ ಸತ್ಯಣ್ಣವ್ರು ಆಗಮಿಸಬೇಕು, ದಯವಿಟ್ಟು ಕ್ಷಮೆ ಇರಲಿ. ಅವರು ಕುಂಭಮೇಳಕ್ಕೆ ಹೋಗಿದ್ದಾರೆ, ಅದಕ್ಕೆ ಬರಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇವತ್ತು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಜಾತಿ ಭೇದ ಎಲ್ಲ ಬಿಟ್ಬಿಡ್ರಿ ದಯವಿಟ್ಟು. ನಮ್ಮ ಮನೆಯವ್ರಿಗೆ ನಮ್ಗಿರ್ಲಿ ಅಷ್ಟೇ. ನಾಳೆ ಒಂದ್ ದಿವಸ ಇನ್ನೊಂದು ಹಾಕ್ತಾರೆ, ಆರ್ಕೆಸ್ಟ್ರಾ ಇನ್ನೊಂದ್ ದಿವಸ ಹಾಕ್ತಾರೆ.
ಸೂಪರ್ ಪರ್ಫಾರ್ಮೆನ್ಸ್ ಇದು.
ಅದೊಂದು ಇಷ್ಟಪಡ್ತೀನಿ ದಯವಿಟ್ಟು. ಮತ್ತೆ ಇನ್ನೊಂದು ಮಾತು ಹೇಳಕ್ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಸಮೃದ್ಧಿ ಮಂಜಣ್ಣ ಹೆಸರು ಹೇಳ್ಬಾರ್ದು, ಬಟ್ ಕೊತ್ತೂರು ಮಂಜಣ್ಣ ಹೆಸರು ಹೇಳ್ಬಾರ್ದು. ಬಟ್ ಇದು ನಮ್ಮೂರು ಪ್ರೋಗ್ರಾಮ್, ಯಾವುದೇ ಇರಲಿ ವ್ಯವಹಾರ ಮುನ್ನುನ್ನವಾಗಿ ನಮ್ಮ ಜಾತಿ ಭೇದ ಎಲ್ಲ ಬಿಟ್ಬಿಟ್ಟು ಆರಾಮಾಗಿ ಹೋಗಿ ನಮ್ಮ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ತಮ್ಮಲ್ಲಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.
Okay, done.